ಸಂಕ್ರಾಂತಿಯ ಶುಭಾಶಯಗಳು. ಸಂಕ್ರಾಂತಿಯ ಮತ್ತೊಂದು ಗೀತೆ, ರಚನೆ ಶ್ರೀಮತಿ ಪ್ರೇಮಾ ಅಚ್ಯುತ್ ಕುಲಕರ್ಣಿ. ಸಂಭ್ರಮ ಸಂಭ್ರಮ ಸುಗ್ಗಿ ಸಂಭ್ರಮ, ಉತ್ತರಾಯಣ ಪರ್ವ ಕಾಲದ ಸಂಭ್ರಮ, ಎಳ್ಳು ಬೆಲ್ಲ ಬಿರಿ ನಗುವ ಸಂಭ್ರಮ, ಸವಿ ಮಾತಿನ ಅನುಬಂಧದ ಸಂಭ್ರಮ. ಸಂಭ್ರಮ ಸಂಭ್ರಮ ಸುಗ್ಗಿ ಸಂಭ್ರಮ, ನೇಸರನಿಗೆ ನಮಿಸಿ ಬೇಡುವ ಸಂಭ್ರಮ, ಕತ್ತಲಳಿದು ಬೆಳಕು ಮೂಡುವ ಸಂಭ್ರಮ, ಜೀವರಾಶಿಗೆ ಉಲ್ಲಾಸ ಉಕ್ಕುವ ಸಂಭ್ರಮ, ಹುಗ್ಗಿ ಸವಿದು ಹಿಗ್ಗಿ ನಲಿವ ಸಂಭ್ರಮ. ಸಂಭ್ರಮ ಸಂಭ್ರಮ ಸುಗ್ಗಿ ಸಂಭ್ರಮ. ವಿಷ್ಣು ಅಸುರರ ಹುಟ್ಟಡಗಿಸ ಸಂಭ್ರಮ, ಭಗೀರಥ ಗಂಗೆಯ ಧರೆಗಿಳಿಸಿದ ಸಂಭ್ರಮ, ಸೂರ್ಯಪುತ್ರ ವಾತ್ಸಲ್ಯ ಮೆರೆವ ಸಂಭ್ರಮ, ವಸಂತನಿಗೆ ಧರಣಿ ಕಾಯುವ ಸಂಭ್ರಮ, ವಸಂತನಿಗೆ ಧರಣಿ ಕಾಯುವ ಸಂಭ್ರಮ. ಸಂಭ್ರಮ ಸಂಭ್ರಮ ಸುಗ್ಗಿ ಸಂಭ್ರಮ. ಜಾನುವಾರು ಪೂಜೆ ರೈತರ ಸಂಭ್ರಮ, ಹೋರಿ ಬೆದರಿಸುವ ಸ್ಪರ್ಧೆಯ ಸಂಭ್ರಮ, ಗಾಳಿಪಟ ಹಾರಿಸುವುದೇ ಬಲು ಸಂಭ್ರಮ, ಒಂದುಗೂಡಿ ಅಡಿ ಹಾಡಿ ಪಾಡುವ ಕುಣಿವ ಸಂಭ್ರಮ, ಒಂದುಗೂಡಿ ಅಡಿ ಹಾಡಿ ಕುಣಿವ ಸಂಭ್ರಮ. ಸಂಭ್ರಮ ಸಂಭ್ರಮ ಸುಗ್ಗಿ ಸಂಭ್ರಮ. ಭೋಗಿ ಕೊಟ್ಟು ಭಾಗ್ಯ ಪಡೆವ ಸಂಭ್ರಮ, ಕುಸ್ರೆಳ್ಳು ಆಭರಣ ತಯಾರಿ ಸಂಭ್ರಮ, ಭೋಗಿ ಕೊಟ್ಟು ಭಾಗ್ಯ ಪಡೆವ ಸಂಭ್ರಮ, ಕುಸ್ರೆಳ್ಳು ಆಭರಣ ತಯಾರಿ ಸಂಭ್ರಮ, ಕೂಸು ಮಕ್ಕಳಿಗೆ ಹಣ್ಣೆರೆವ ಸಂಭ್ರಮ, ಸಂಕ್ರಾಂತಿ ತರಲಿ ಎಲ್ಲರಲ್ಲೂ ಸಂಭ್ರಮ, ಸಂಕ್ರಾಂತಿ ತರಲಿ ಎಲ್ಲರಲ್ಲೂ ಸಂಭ್ರಮ, ಸಂಕ್ರಾಂತಿ ತರಲಿ ಎಲ್ಲರಲ್ಲೂ ಸಂಭ್ರಮ. ಸಂಭ್ರಮ ಸಂಭ್ರಮ ಸುಗ್ಗಿ ಸಂಭ್ರಮ, ಉತ್ತರಾಯಣ ಪರ್ವಕಾಲದ ಸಂಭ್ರಮ, ಎಳ್ಳು ಬೆಲ್ಲ ಬಿರಿ ನಗುವ ಸಂಭ್ರಮ, ಸವಿ ಮಾತಿನ ಅನುಬಂಧದ ಸಂಭ್ರಮ. ಸಂಭ್ರಮ ಸಂಭ್ರಮ ಸುಗ್ಗಿ ಸಂಭ್ರಮ, ಸಂಭ್ರಮ ಸಂಭ್ರಮ ಸುಗ್ಗಿ ಸಂಭ್ರಮ, ಸುಗ್ಗಿ ಸಂಭ್ರಮ, ಸುಗ್ಗಿ ಸಂಭ್ರಮ.